ವಾತಾವರಣದಲ್ಲೂ ಮಳೆರಾಯನ ಆಗಮನವಾಗಿದೆ. shivamogga ಜಿಲ್ಲೆಯ ಹಲವು ಕಡೆ ಮಳೆರಾಯ ಅಬ್ಬರಿಸಿದ್ದಾನೆ. ಈ ದಿನ ಸಂಜೆ ಗಾಜನೂರು ಸೇರಿದಂತೆ ಹಲವಾರು ಕಡೆ ಮಳೆಯ ಆಗಮನವಾಗಿದೆ. ಮಳೆಯಿಂದಾಗಿ ಕೂಲ್ ಕೂಲ್ ಆದಂತಹ ವಾತಾವರಣ ನಿರ್ಮಾಣವಾಗಿದೆ. ಆದರೆ shivamogga ನಗರದಲ್ಲಿ ಮಾತ್ರ ಮೋಡ ಕವಿದ ವಾತಾವರಣವಿದ್ದು ಕೆಲ ಕಡೆ ಮಾತ್ರ ಹನಿ ಹನಿ ಮಳೆಯ ಸಿಂಚನವಾಯಿತು.
ಹೊರಗಡೆ ಹೋಗಂಗಿಲ್ಲ.
ಈಗ ಮೊಬೈಲ್ ಚೆನ್ನಾಗೈತೆ, ನಿಮ್ಗೆ ಒಳ್ಳೇದಾಯ್ತು.
ರಾಜ್ಯದಲ್ಲಿ ತಾಪಮಾನ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದು ಮಳೆರಾಯ ಬರ್ಲಿ, ಒಂದ್ ಸ್ವಲ್ಪನಾದ್ರೂ ಮಳೆ ಬರ್ಲಿ ಅಂತ ರಾಜ್ಯದ ಜನರು ಬೇಡ್ಕೊಳ್ತಾ ಇದ್ರು. ಬೆಂಗಳೂರು ನಗರ, ಗ್ರಾಮಾಂತರ ಸೇರಿದಂತೆ ಹಲವಾರು ಜಿಲ್ಲೆಗಳಲ್ಲಿ ಮಳೆ ಆಗ್ತಾ ಇದೆ. ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ಬೆಂಗಳೂರಿನಲ್ಲಿ ಮಳೆ ಆಗ್ತಾ ಇದ್ರು ಮಲೆನಾಡಿನ ಭಾಗದಲ್ಲಿ ಮಾತ್ರ ವರುಣದೇವ ಕೃಪೆ ತೋರಿರಲಿಲ್ಲ. ಇದೀಗ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದ್ದು, ಮೇ 9ರಿಂದ ಮೇ 13ರವರೆಗೂ ಕರ್ನಾಟಕದ ದಕ್ಷಿಣ ಒಳನಾಡು ಮತ್ತು ಉತ್ತರ ಒಳನಾಡು ಸೇರಿದಂತೆ ಹಲವಾರು ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ ಅಂತ ಹೇಳಿತ್ತು. ಅದರಂತೆ ಇವತ್ತು shivamogga ಜಿಲ್ಲೆಯ ಕೆಲವು ಕಡೆ ಮಳೆಯಾಗಿದೆ. ಗಾಜನೂರಿನ ಸುತ್ತಮುತ್ತ ಮಳೆಯಾಗಿದ್ದು shivamogga ನಗರದಲ್ಲಿ ಹನಿ ಹನಿ ಮಳೆಯ ಸಿಂಚನವಾಗಿದೆ. ಆದ್ರೂ ಕೂಡ ಒಂದ್ ಸ್ವಲ್ಪ ಮಟ್ಟಿಗಾದ್ರೂ ಕೂಲ್ ಕೂಲ್ ಆದಂತಹ ವಾತಾವರಣ ಮಲೆನಾಡಿನಲ್ಲಿ ನಿರ್ಮಾಣವಾಗಿತ್ತು. ಬಿಸಿಲಿನ ಬೇಗೆಗೆ ಕಂಗೆಟ್ಟಿದ್ದಂತ ಜನರಿಗೆ ಸ್ವಲ್ಪ ಮಟ್ಟಿಗೆ ಕೂಲಾದಂತಹ ವಾತಾವರಣ ಸಿಕ್ಕಿದೆ.
ಹೊರಗಡೆ ಹೋಗಂಗಿಲ್ಲ.
ಈಗ ಮೊಬೈಲ್ ಚೆನ್ನಾಗೈತೆ, ನಿಮ್ಗೆ ಒಳ್ಳೇದಾಯ್ತು.